Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಕೈಯಲ್ಲಿ ದುಡ್ಡೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡು ಎಣಿಸ್ತಾ ಇದ್ದಾರೆ ಅಂತ ನೀವು ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಸಾಕಷ್ಟು ಮನಿನ ನೀವು ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ನಾವು ಕೂಡಿಡುವಂತಹ ಒಂದು ಅಮೌಂಟು ಸಣ್ಣ ಅಮೌಂಟ್ ಆದರೂ ಮುಂದೊಂದು ದಿನ ನಮಗೆ ನಮ್ಮ ಕೈ ತುಂಬ ದೊಡ್ಡ ಅಮೌಂಟೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ಆದರೆ ನಾನು ನಿಮಗೆ ಈ ಹಿಂದೆ ಕೆಲವೊಂದು ಎಷ್ಟೋ ಹಲವಾರು ಮನಿ ಟಿಪ್ಸ್ಗಳನ್ನ ನಾನು ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಈ ಮನಿ ಸೇವಿಂಗ್ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನೋಡಿ, ನಾನು ಇದು 15 ದಿನದಲ್ಲಿ ಕೂಡಿಟ್ಟಂತಹ ಅಮೌಂಟ್ ಇದು. ಆದರೆ ಇದು ಎಷ್ಟಿದೆ ಅಂತ ನಾನು ಇನ್ನೂ ಕೌಂಟ್ ಮಾಡಿಲ್ಲ ಫ್ರೆಂಡ್ಸ್, ಕೌಂಟ್ ಮಾಡಿಲ್ಲ ನಾನು ಇನ್ನೂ. ಆದ್ರೂ ಸಹ ನಾನು ನಿಮಗೆ ಈ ಥರ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿಯೇ ನೀವು ಇದಕ್ಕಿಂತಲೇ ಹೆಚ್ಚಿನ ಅಮೌಂಟನ್ನ ನೀವು ಗಳಿಸ್ಬೋದು ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ನಿಮಗೆ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಪ್ರತಿದಿನ ಬರೀ 50 ರೂಪಾಯಿ 50 ರೂಪಾಯಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಯಲ್ಲಿ ಇರುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ರೀತಿಯಲ್ಲಿ ನಾನು ಈ ಒಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡಿ, ಈ ಟಿಪ್ಸ್ಗಳನ್ನೇ ನಾನು ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತಿನ ದಿನ ನಾನು ಇಷ್ಟು ದುಡ್ಡನ್ನ ನನ್ನ ಕೈಯಲ್ಲಿ ನೋಡ್ತಾ ಇದ್ದೀನಿ ಅಂತಲೇ ನಾನು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ಸಹ ನಿಮಗೂ ಈ ದುಡ್ಡಿನ ಅವಶ್ಯಕತೆ ಇದೆ, ನಿಮಗೂ ಈ ದುಡ್ಡು ಬೇಕೇ ಬೇಕು ಅಂತ ನನಗೂ ಗೊತ್ತಿದೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗಲಿ ಅಂತ ಹೇಳಿ ನಾನು ಇವತ್ತು ಒಂದು ಸೂಪರ್ ಆದಂತಹ ಮನಿ ಸೇವಿಂಗ್ ಟಿಪ್ಸ್ ನಾನು ನಿಮಗೋಸ್ಕರ ತಂದಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರೂ ಈ ಒಂದು ವಿಡಿಯೋನ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನೀವೆಲ್ಲರೂ ಅಳವಡಿಸ್ಕೊಂಡು ಜೀವನದಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ಈ ಮನಿ ಸೇವಿಂಗ್ ಟಿಪ್ಸ್ನ, ಅಂದರೆ ಈ ನನ್ನ ಕೈಯಲ್ಲಿ ಇಟ್ಕೊಂಡಿರುವಂಥ ಅಮೌಂಟ್ನ ಎಷ್ಟು ಈಸಿಯಾಗಿ ನಾನು ಸೇವ್ ಮಾಡಿದ್ದೀನಿ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಆದಷ್ಟು ಬೇಗ ಹೋಗಿ ನೀವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಂಥ ಒಳ್ಳೆಯ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಅಂತ ಹೇಳಿ ತುಂಬ ತುಂಬಾ ಚೆನ್ನಾಗಿರುವಂತಹ ಒಂದು ತುಂಬಾ ಯೂಸ್ಫುಲ್ ಆಗುವಂತಹ, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನೇ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಹೌಸ್ ವೈಫಾರು ಮಾಡ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅನ್ನೋ ಹೆಣ್ಮಕ್ಳಾದ್ರೂ ಮಾಡ್ಬೋದು. ಬರೀ ಹೆಣ್ಮಕ್ಳೇ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಗಂಡ್ಮಕ್ಳು ಸಹ ಇದನ್ನು ಮಾಡ್ಬೋದು. ಮತ್ತು ಡೈಲಿ ಫೈನಾನ್ಸ್ ಮಾಡ್ತಾಯಿರ್ತಾರೆ, ಡೈಲಿ ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಅಂಥವರೆಲ್ಲರೂ ಸಹ ಈ ಒಂದು ಮನಿ ಸೇವಿಂಗ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ಅಮೌಂಟ್ನ ನೀವು ಸೇವ್ ಮಾಡ್ಕೊಳ್ಳೋದ್ರಿಂದ ನಾವು ಸೇವ್ ಮಾಡೋದು ಅಮೌಂಟು ಕಡಿಮೆ ಆದ್ರೂ ಸಹ ನಾವು ಕೊನೆಯಲ್ಲಿ ನಾವು ಒಂದು ದೊಡ್ಡ ಅಮೌಂಟನ್ನೇ ನಾವು ನೋಡ್ಬೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನು ನಿಮಗೋಸ್ಕರ ನೋಡಿ ಒಂದು 4 ಟಿಪ್ಸ್ಗಳನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು. ನೋಡಿ, ಮೊದಲನೇದು ಬಂದು ನಾನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇ ಟಿಪ್ ಬಂದು ಪ್ರತಿದಿನ ಅಂದರೆ ವಾರದಲ್ಲಿ 5 ದಿನ ಮಾತ್ರ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ 2 ದಿನ, ವಾರದಲ್ಲಿ 2 ದಿನ ನೀವು ಅಮೌಂಟ್ನ ಸೇವ್ ಮಾಡೋದೇ ಬೇಡ. ಒಂದು ಉಂಡಿ ಇಟ್ಕೊಬಿಡಿ. ಉಂಡಿ ಇಟ್ಕೊಂಡು ಪ್ರತಿದಿನ ನೀವು 50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ ಅಂತ ಒಂದನೇ ಅಂದರೆ ಸೋಮವಾರದಿಂದ ನಾವು ಎಷ್ಟು ಶುಕ್ರವಾರ ತನಕ ಮಾತ್ರ, ಒಂದು ವಾರದಲ್ಲಿ 5 ದಿನ ಮಾತ್ರ ನೀವು 50 ರೂಪಾಯಿ, 50 ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬರೋದ್ರಿಂದ ವಾರದಲ್ಲಿ ನಿಮಗೆ 250 ರೂಪಾಯಿ ಅಮೌಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ವಾರಕ್ಕೆ ನೀವು ಬರೀ 5 ದಿನ ಸೇವ್ ಮಾಡಿದಂಥ ಅಮೌಂಟು 250 ರೂಪಾಯಿ. ಈ 250 ರೂಪಾಯಿನೇ ನಾವು ವರ್ಷಕ್ಕೆ, ಅಂದರೆ ವರ್ಷಕ್ಕೆ 52 ವಾರಗಳಲ್ವಾ, 52 ವಾರ ಅಲ್ವಾ, 250 ಇಂಟು 52 ವರ್ಷಕ್ಕೆ ನಮಗೆ 13,000 ಅಮೌಂಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ತುಂಬ ಈಸಿಯಾಗಿ ನಮಗೆ ಗೊತ್ತಿಲ್ಲದೆ ಹೋದಂಗೆ ನಾವು ಎಷ್ಟು ತುಂಬ ಈಸಿಯಾಗಿ 13,000 ಅಮೌಂಟ್ನೇ ನೋಡ್ಬೋದಲ್ವ ಫ್ರೆಂಡ್ಸ್. ನಮ್ಮ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಒಂದು ಮನೇನ ಉದ್ಧಾರನೂ ಮಾಡ್ಬೋದು, ಒಂದು ಮನೇನ ಹಾಳು ಮಾಡ್ಬೋದು ಅಂತಲೇ ಹೇಳ್ತೀವಿ. ಹಾಗಾಗಿ ನಮ್ಮ ಹೆಣ್ಮಕ್ಳು ತುಂಬ ಬುದ್ಧಿವಂತರಿದ್ದಾರೆ. ಹಾಗಾಗಿ ನಮ್ಮ ಹೆಣ್ಮಕ್ಳು ತುಂಬ ಬುದ್ಧಿವಂತರಾಗಿ ಒಂದೊಂದು ರೂಪಾಯಿನೂ ಸಹ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಕೊನೆಯಲ್ಲಿ ನಮಗೆ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಈಗ ಮೊದಲನೇದಾಗಿ ನಮಗೆ ಇಲ್ಲಿ ಬೇಕಾಗಿರೋದು ನಾವು ಮನಿ ಸೇವ್ ಮಾಡಬೇಕು. ನಮ್ಮ ಮನಿ ಸೇವ್ ಮಾಡಿದಂಥ ಅಮೌಂಟ್ನ ನಾವು ಯಾರಿಗೂ ಹೇಳ್ದೇ ಆದಷ್ಟು ಬಚ್ಚಿಟ್ಟು ಕೂಡಿಟ್ಟು ಇಟ್ಟರೆ ಒಂದು ಅಮೌಂಟ್, ದೊಡ್ಡ ಅಮೌಂಟ್ನ ನೋಡೋಕ್ಕಾಗೋದು ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿ, ಪ್ರತಿದಿನ 50 ರೂಪಾಯಿ 50 ರೂಪಾಯಿ ಅಂತ ಸೇವ್ ಮಾಡ್ಕೊಬಂದರೆ ನಿಮಗೆ ಇಲ್ಲಿ ವರ್ಷಕ್ಕೆ 13,000 ಅಮೌಂಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ 2 ಗ್ರಾಮ್ ಚಿನ್ನನೇ ಬರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು. ಆದಷ್ಟು ನೀವು ಮನಿ ಸೇವಿಂಗ್ ಮಾಡಿದಂತಹ ಅಮೌಂಟ್ನ ನೀವು ಅದಕ್ಕೆ ಇದಕ್ಕೆ ಅಂತ ವೇಸ್ಟಾಗಿ ಖರ್ಚು ಮಾಡ್ದೇ ಆದಷ್ಟು ನೀವು ಈ ಚಿನ್ನದ ಮೇಲೇ ಹಾಕೋದ್ರಿಂದ ನಿಮ್ಮ ಹತ್ರ ಚಿನ್ನ ತಗೊಂಡ್ರೂ ದುಡ್ಡಿದ್ದಂಗಿರುತ್ತೆ, ಇಲ್ಲ ಚಿನ್ನ ತಗೊಳ್ಳದೆ ಹೋದ್ರೂ ದುಡ್ಡು ಇಟ್ಕೊಂಡಿದ್ದೀವಿ ಅಂತ ಅಂದರೆ ದುಡ್ಡು ಇದ್ದಂಗೆ ಇರುತ್ತೆ. ನೀವು ಯಾವುದಾದ್ರೂ ಮಾಡ್ಕೊ, ಅದ್ರ ಬದಲು ಚಿನ್ನದ ಮೇಲೆ ಹಾಕಿದ್ರೆ ಚಿನ್ನ ಇವತ್ತಿದ್ದು ಚಿನ್ನ ನಾಳೆಗೆ ಡಬ್ಬಲಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಮನಿ ಸೇವಿಂಗ್ ಮಾಡ್ಕೊಂಡಂತಹ ಅಮೌಂಟ್ನ ನಾವು ಚಿನ್ನದ ಮೇಲೆ ಹಾಕೋದ್ರಿಂದ ನಮಗೆ ಹಣನೂ ನಮ್ಮ ಕೈಯಲ್ಲಿ ಇದ್ದಂಗಿರುತ್ತೆ, ಮತ್ತು ಒಡವೆನೂ ನಮ್ಮ ಕೈಯಲ್ಲಿ ಇದ್ದಂಗೆ ಇರುತ್ತಲ್ವ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದಕ್ಕೆ 2 ಗ್ರಾಮ್ ಚಿನ್ನನೇ ಬರುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಎಷ್ಟು ಈಸಿಯಾಗಿ ನಾವು ಬರೀ 50 ರೂಪಾಯಿನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ, ಅದು ವಾರದಲ್ಲಿ 5 ದಿನ ಮಾತ್ರ ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ವರ್ಷಕ್ಕೆ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಟಿಪ್ ಬಂದು ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್, ಮೊದಲನೇದಾಗಿ ನಮಗೆ ನಮ್ಮ ಮೈಂಡ್ಸೆಟ್ಟಲ್ಲಿ ಏನಿರಬೇಕು ಅಂತಂದರೆ ನಾವು ಮನಿ ಸೇವ್ ಮಾಡಬೇಕು, ಆದಷ್ಟು ನಾವು ಖರ್ಚು ಕಡಿಮೆ ಮಾಡಬೇಕು, ನಾವು ಮನಿ ಸೇವಿಂಗ್ ಮಾಡಿಕೊಂಡು ಅದನ್ನು ಒಡವೆ ಮೇಲೆ ಹಾಕಬೇಕು ಅನ್ನೋದೇ ನಮ್ಮ ಮೈಂಡ್ಸೆಟ್ಟಲ್ಲಿ ಇದ್ದರೆ ಖಂಡಿತವಾಗಿಯೂ ಹೆಣ್ಮಕ್ಳಿಗೆ ಯಾವುದೂ ಕಷ್ಟ ಅಂತ ಅನ್ಸೋದೇ ಇಲ್ಲ. ಮನಸ್ಸಿದ್ರೆ ಮಾರ್ಗ ಅಂತ ಅನ್ನೋ ಗಾದೆನೇ ಇದೆ ಅಲ್ವಾ? ನಾವು ಮನ್ಸು ಮಾಡಿದ್ರೆ ಮಾತ್ರ ನಾವು ಯಾವುದೇ ಒಂದು ಕೆಲಸನ ಈಸಿಯಾಗಿ ಮಾಡೋಕ್ಕಾಗೋದು. ನಾವು ಮನಸ್ಸೇ ಮಾಡಲಿಲ್ಲ ಅಂತಂದರೆ ನಾವು ಯಾವ ಕೆಲಸ ಆದ್ರೂ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನೋಡಿ, ನೆಕ್ಸ್ಟ್ ಎರಡನೇ ಟ್ರಿಪ್ಪಲ್ಲಿ ನೋಡಿ, ವಾರದಲ್ಲಿ 7 ದಿನ ನೋಡಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಪ್ರತಿದಿನ 50 ರೂಪಾಯಿ 50 ರೂಪಾಯಿ ಅಂತ ವಾರ ಫುಲ್ಲು ನೀವು ಸೇವ್ ಮಾಡಿಕೊಂಡ್ರೆ ನಿಮಗೆ ವಾರಕ್ಕೆ 350 ರೂಪಾಯಿ ಅಮೌಂಟ್ ಆಯ್ತಲ್ವಾ? ಈ 350 ರೂಪಾಯಿ ಅಮೌಂಟು ಇಂಟು 52 ವಾರ, ವರ್ಷಕ್ಕೆ 52 ವಾರ. ನೋಡಿ, 350 ಇಂಟು 52 ವರ್ಷಕ್ಕೆ ಅಂದರೆ ನೀವು 18,200 ರೂಪಾಯಿನೇ ನೋಡ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, 18,200 ರೂಪಾಯಿ ಏನು ಚಿಕ್ಕ ಅಮೌಂಟಾ? ನೋಡಿ, ಇದಕ್ಕೆ ಒಂದು 3 ಗ್ರಾಮ್ ಚಿನ್ನನೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಚಿನ್ನ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ನಮ್ಮ ಹೆಣ್ಮಕ್ಳಿಗೆ ಚಿನ್ನ ಅಂತಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತಲ್ವಾ? ಹಾಗಾಗಿ ನೋಡಿ, 18,200 ರೂಪಾಯಿನ ನಾವು 18,200 ರೂಪಾಯಿಗೆ ನಾವು ನಮಗೆ 3 ಗ್ರಾಮ್ ಚಿನ್ನನೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಈಸಿಯಾಗಿ ಬರೀ 50 ರೂಪಾಯಿ ಅಂತ ವಾರ ಫುಲ್ ನಾವು ಸೇವ್ ಮಾಡ್ಕೊಬಂದ್ರೂ ವರ್ಷಕ್ಕೆ ನೋಡಿ ಒಂದು ದೊಡ್ಡ ಅಮೌಂಟೇ ಆಗಲಿಲ್ವಾ? ಹೌದು ಫ್ರೆಂಡ್ಸ್, ನಾವು ಮನಸ್ಸು ಮಾಡಬೇಕು ಅಷ್ಟೇ. ನೆಕ್ಸ್ಟು ಟಿಪ್ ನಂಬರ್ 3 ನೋಡಿ, ಟಿಪ್ ನಂಬರ್ 3ಯಲ್ಲೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ವಾರದಲ್ಲಿ 5 ದಿನ ಮಾತ್ರ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರನ ಲೆಸ್ ಮಾಡಿಬಿಡಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಈಗ ವಾರವೆಲ್ಲ ಈಗ ಡೈಲಿ ಬಿಸ್ನೆಸ್ ಮಾಡೋರಿಗೆ ಡೈಲಿ ದುಡ್ಡು ನೋಡ್ತಾ ಇರ್ತಾರೆ, ಅವ್ರಿಗೆ 50 ರೂಪಾಯಿ 100 ರೂಪಾಯಿ ಸೇವ್ ಮಾಡೋದು ದೊಡ್ಡ ಅಮೌಂಟ್ ಅಂತ ಅನಿಸಲ್ಲ. ಆದರೆ ಈಗ ತಿಂಗ್ಳಿಗೆ ಒಂದು ಸಲ ದುಡಿಯುವಂತಹ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅವ್ರಿಗೆ ಡೈಲಿ ಎಲ್ಲಿ ಬರುತ್ತೆ ಹೇಳಿ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ವಾರದಲ್ಲಿ 5 ದಿನ ಮಾತ್ರ ನೀವು ಸೇವ್ ಮಾಡ್ಕೊಳ್ಳಿ, ಇನ್ನೆರಡು ದಿನ ಫ್ರೀ ಬಿಟ್ಬಿಡಿ. ಅಂದರೆ ಮೊದಲನೇ ದಿನ 50, ಎರಡನೇ ದಿನ 100, ಮೂರನೇ ದಿನ 150, ನಾಲ್ಕನೇ ದಿನ 200, ಐದನೇ ದಿನ 250. ಇದನ್ನ ಕೌಂಟ್ ಮಾಡ್ಕೊಂಡು ಬಂದರೆ ನಿಮಗೆ 750 ಅಮೌಂಟ್ ಆಯಿತು. ಈ 750 ಅಮೌಂಟು ಇಂಟು 52 ಅಂದರೆ 750 ಇಂಟು 52 ಅಂದರೆ ವರ್ಷಕ್ಕೆ ನಿಮಗೆ 39,000 ಆಯಿತು. ನೋಡಿ, 39,000ನ ನೀವು ಅಮೌಂಟು ಸೇವ್ ಮಾಡಿದಂತಹ ಅಮೌಂಟ್ ಆಯಿತು. ನೋಡಿದ್ರಲ್ವಾ? ನೋಡಿ, ವಾರದಲ್ಲಿ 5 ದಿನ ಮಾತ್ರ ನೀವು ಮೊದಲನೇ ದಿನ 50 ಅಂದರೆ ಇಲ್ಲಿ 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ, ಇಲ್ಲಿ 50 ರೂಪಾಯಿ, ನೆಕ್ಸ್ಟು 100 ರೂಪಾಯಿ, ನೆಕ್ಸ್ಟು 150, ನೆಕ್ಸ್ಟ್ 200, ನೆಕ್ಸ್ಟ್ 250. ಅಂದರೆ ವಾರದಲ್ಲಿ 5 ದಿನ ಮಾತ್ರ ನೀವು 50 ರೂಪಾಯಿ 50 ರೂಪಾಯಿ ಹೆಚ್ಚಿಸ್ಕೊಂಡು ಬಂದರೆ ವಾರಕ್ಕೆ ನಿಮಗೆ 750 ಆಯ್ತಲ್ವಾ? ಇಂಟು 52 ವರ್ಷಕ್ಕೆ ನಿಮಗೆ 39,000 ಅಮೌಂಟೇ ಆಯಿತು. ನೋಡಿ, ಚಿಕ್ಕದಾದಂತಹ ಒಂದು ದುಡ್ಡಿಂದ ನೀವು ಎಷ್ಟು ದೊಡ್ಡದಾದಂತಹ ಒಂದು ಅಮೌಂಟೇ ನೋಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾವು ಇದನ್ನೆಲ್ಲ ಸೇವ್ ಮಾಡೋಕ್ಕೆ ಹೊರಗಡೆನೇ ಹೋಗಿ ದುಡಿಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ಮನೇಲೇ ಇದ್ಕೊಂಡೇ ನಾವು ಮನೇಲಿ ಕೊಡುವಂತಹ ಅಲ್ಪ ಸ್ವಲ್ಪ ದುಡ್ಡಲ್ಲೇ ನಾವು ಅಷ್ಟೋ ಇಷ್ಟೋ ಉಳಿಸ್ಕೊಂಡು ಮಾಡ್ಕೊಂಡು ಬರೋದ್ರಿಂದನೂ ಸಹ ನಾವು ಒಂದು ದೊಡ್ಡ ಅಮೌಂಟೇ ನಮಗೆ ನಮ್ಮ ಕೈಯಲ್ಲಿರುತ್ತೆ ಅಂತ ಹೇಳ್ಬೋದು. ನೋಡಿ, 39,000 ಏನು ದೊಡ್ಡದಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ, ಅದಕ್ಕೆ ಹೇಳೋದು ನಮ್ಮ ಹೆಣ್ಮಕ್ಳು ಬುದ್ಧಿವಂತರು, ಸ್ವಲ್ಪ ತಲೆ ಉಪಯೋಗಿಸಿ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾಲ್ಕನೇ ಟಿಪ್ಪಲ್ಲಿ ಬಂದು ನೋಡಿ, ನಾಲ್ಕನೇ ಟಿಪ್ಪಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ವಾರ ಫುಲ್ಲು, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಅಂದರೆ ವಾರದಲ್ಲಿ 7 ದಿನವೂ ನೀವು 50, ಮೊದಲನೇ ದಿನ 50 ರೂಪಾಯಿ ಆಗಿರ್ಬೋದು, ಎರಡನೇ ದಿನ 100 ರೂಪಾಯಿ ಆಗಿರ್ಬೋದು, ಮೂರನೇ ದಿನ 150 ರೂಪಾಯಿ ಆಗಿರ್ಬೋದು, ನಾಲ್ಕನೇ ದಿನ 200 ರೂಪಾಯಿ, ಈ ರೀತಿ 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಂಡು ಬರೋದ್ರಿಂದ ನಿಮಗೆ 1,400 ರೂಪಾಯಿ ಅಮೌಂಟ್ ಆಗುತ್ತೆ. ಅಂದರೆ ವಾರಕ್ಕೆ ನಿಮಗೆ 1,400 ರೂಪಾಯಿ ಅಮೌಂಟ್ ಆದರೆ ವರ್ಷಕ್ಕೆ 52 ವಾರಗಳಲ್ವಾ, ವರ್ಷಕ್ಕೆ ನಿಮಗೆ 72,800 ರೂಪಾಯಿ ಅಂತಲೇ ಹೇಳ್ಬೋದು. ನೋಡಿ, ಪ್ರತಿದಿನ ಅಂದರೆ ವಾರವೆಲ್ಲ ಫುಲ್ಲು ನೀವು ಮೊದಲನೇ ದಿನ 50, ಎರಡನೇ ದಿನ 100, ಮೂರನೇ ದಿನ 150, ನಾಲ್ಕನೇ ದಿನ 200, ಈ ರೀತಿ 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಂಡು ನೀವು ಸೇವ್ ಮಾಡ್ಕೊಬಂದರೆ ನಿಮಗೆ ವಾರಕ್ಕೆ 1,450 ಇಂಟು 52 ವಾರಗಳು ವರ್ಷಕ್ಕೆ. ನೆಕ್ಸ್ಟ್ ಇದನ್ನು ನೀವು ಇಲ್ಲಿ ಇದು ಮಾಡಿಕೊಂಡ್ರೆ 72,800 ರೂಪಾಯಿ ಅಮೌಂಟು ನಿಮಗೆ ಸಿಕ್ತು ಅಂತಲೇ ಹೇಳ್ಬೋದು. ನೋಡಿ, ಈ 72,000 ರೂಪಾಯಿ ಏನು ಚಿಕ್ಕ ಅಮೌಂಟಾ ಫ್ರೆಂಡ್ಸ್? ಇದೊಂದು ದೊಡ್ಡ ಅಮೌಂಟು ಅಂತಲೇ ಹೇಳ್ಬೋದು. ನೋಡಿ, 50 ರೂಪಾಯಿ, 100 ರೂಪಾಯಿ, 150 ಈ ರೀತಿ ನಾವು ಆದಷ್ಟು ಸೇವ್ ಮಾಡ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ವರ್ಷಕ್ಕೆ ನಾವು 72,800 ರೂಪಾಯಿ ಅಮೌಂಟೇ ನಾವು ನೋಡ್ಬೋದು ಇಲ್ಲಿ ಅಂತಲೇ ಹೇಳ್ಬೋದು. ಇದೇ ಮೆಥಡಲ್ಲಿ ನಾವು ಮಾಡ್ಕೊಂಡು ಬಂದರೆ ತುಂಬ ಈಸಿಯಾಗಿಯೇ ನಾವಿಲ್ಲಿ ಮನಿ ಸೇವಿಂಗ್ನ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ವಾ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದು ಈ ನಾಲ್ಕು ಸ್ಟೆಪ್ಪಲ್ಲಿ ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ಅಂದರೆ ಮೊದಲನೇದಾಗಿರೂ ಮಾಡ್ಬೋದು ನೀವು, ಎರಡನೇದಾದರೂ ಮಾಡ್ಬೋದು, ಇಲ್ಲ ಮೂರನೇದಾದ್ರು ಮಾಡ್ಬೋದು, ಇಲ್ಲ ನಾಲ್ಕನೇದಾದರೂ ನೀವು ಮಾಡ್ಬೋದು. ಅಂದರೆ 4 ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ 4 ಮೆಥಡಲ್ಲಿ ನಿಮಗೆ ಯಾವುದು ಅನುಕೂಲ ಅಂತ ಅನಿಸುತ್ತೋ, ನಿಮಗೆ ಯಾವುದು ತುಂಬ ಈಸಿ ಅನಿಸುತ್ತೋ ಆ ಒಂದು ಸೇವಿಂಗ್ನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಸಾಕಷ್ಟು ಹಣನ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಆದಷ್ಟು ಈ ಒಂದು ಮೆಥಡ್ನ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವು ಆದಷ್ಟು ಒಂದು ದೊಡ್ಡ ಅಮೌಂಟ್ನ ನಾವು ಸೇವ್ ಮಾಡೋಕ್ಕೆ ಟ್ರೈ ಮಾಡಬೇಕು ಹೊರ್ತು ಅಂದರೆ ಒಂದು ಚಿಕ್ಕ ಅಮೌಂಟಿಂದ, ಅಂದರೆ ಬರೀ 50 ರೂಪಾಯಿಯಿಂದ ನಾವು ಒಂದು ದೊಡ್ಡದಾದಂತಹ ಅಮೌಂಟನ್ನ ನೋಡೋಕ್ಕೆ ಟ್ರೈ ಮಾಡಬೇಕು ಹೊರ್ತು ನಾವು ಚಿಕ್ಕದಾದಂತಹ ಅಮೌಂಟಿಂದ ಬರೀ ಚಿಕ್ಕದಾದಂತಹ ಅಮೌಂಟ್ನೇ ನೋಡೋಕೆ ಹೋಗ್ಬಾರ್ದು ಅಲ್ವಾ. ನಮಗೆ ಸ್ವಲ್ಪ ಲಾಂಗ್ ಟರ್ಮ್ ಅಂತ ಅನಿಸಿದ್ರೂ ಸಹ ನಮಗೆ, ಅಂದರೆ ಲಾಂಗ್ ಟರ್ಮ್ ಅಂತ ಅನಿಸಿದ್ರೂ ಸಹ ನಾವು ಆದಷ್ಟು ಸೇವ್ ಮಾಡುವಂತಹ ವಿಷಯದಲ್ಲಿ ನಾವು ದೊಡ್ಡ ಅಮೌಂಟ್ನೇ ನಾವು ನೋಡಬೇಕು ಅಂತಲೇ ಆದಷ್ಟು ದೊಡ್ಡ ಅಮೌಂಟೇ ನಾವು ಸೇವ್ ಮಾಡ್ಕೊಳ್ಳೋದ್ರಿಂದ ನಮಗೆ ನೋಡಿ ಇದೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದೇ, ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, 72,800 ರೂಪಾಯಿ ತುಂಬ ಈಸಿಯಾಗಿ ನಾವು ನೋಡಿ ಸೇವ್ ಮಾಡ್ಕೊಬರ್ಬೋದು. ಆದರೆ ನಮಗೆ ಹೆಣ್ಮಕ್ಳಿಗೆ ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ ಫ್ರೆಂಡ್ಸ್, ನಮಗೆ ನಾವು ಸೇವ್ ಮಾಡ್ತಾ ಇದ್ದೀವಿ ಅಮೌಂಟು ಅನ್ನೋ ಸೀಕ್ರೆಟ್ನ ನಾವು ಯಾರಿಗೂ ಬಿಟ್ಕೊಳಕ್ಕೆ ಹೋಗ್ಬಾರ್ದು. ಅಂದರೆ ಮೇನು ನಮ್ಮ ಹಸ್ಬೆಂಡ್ಗಾಗಿರ್ಬೋದು, ಇಲ್ಲ ಮನೆಯಲ್ಲಿ ಅತ್ತೆ ಮಾವ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ಗಳಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಯಾರಿಗೂ ನಾನಿಲ್ಲಿ ಹಣನ ಸೇವ್ ಮಾಡ್ತಾಯಿದ್ದೀನಿ, ಹಣನ ಉಳಿಸ್ತಾ ಇದ್ದೀನಿ ಅಂತ ಹೇಳಿ ಈ ಒಂದು ಸೀಕ್ರೆಟ್ನ ನಾವು ಬಿಟ್ಕೊಡೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಗಾದೆನೇ ಇದೆ ಅಲ್ವಾ, ಮಕ್ಕಳಿಗೆ ಸ್ವೀಟ್ ತೋರಿಸ್ಬೇಡಿ, ಮತ್ತು ಅಂದರೆ ಗಂಡನಿಗೆ ದುಡ್ಡು ತೋರಿಸ್ಬೇಡಿ ಅನ್ನೋ ಒಂದು ಗಾದೆನೇ ಇದೆ ನೋಡಿ. ಗಂಡನಿಗೆ ಏನಾದರೂ ದುಡ್ಡು ತೋರಿಸ್ಬಿಟ್ರೆ ಆ ದುಡ್ಡು ಖಾಲಿ ಆಗೋ ತನಕನೂ ಅವರು ಬಿಡಲ್ಲ ಅಂತ ಹೇಳಿ ಎಲ್ಲರೂ ಅದೇ ರೀತಿ ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಫ್ಯಾಮಿಲಿಗಳಲ್ಲಿ ಆ ರೀತಿ ಇರ್ತಾರೆ ಜೆಂಟ್ಸು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ನಾವು ಮಾಡುವಂತಹ ಮನಿ ಸೇವಿಂಗ್ನ ಯಾರ ಹತ್ರನೂ ಶೇರ್ ಮಾಡ್ದೇ ಆದಷ್ಟು ಗುಪ್ತವಾಗಿ ಇಟ್ಕೊಂಡು ನಾವು ಒಂದು ದೊಡ್ಡ ಅಮೌಂಟ್ನೇ ನಾವಿಲ್ಲಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಆಲ್ರೆಡಿ ನಾನು ಸ್ಪೀಚ್ ಕೊಡಬೇಕಾದ್ರೆ ಹೇಳಿದೆ, ನಾನು ಕಂಡಂತಹ ದೊಡ್ಡ ಅಮೌಂಟು ಈ ರೀತಿಯಲ್ಲೇ ನಾನು ಮಾಡ್ಕೊಬಂದಿರೋದು. ಈ ಮೆಥಡೇ ನಾನು ಜಾಸ್ತಿ ಯೂಸ್ ಮಾಡೋದು ಫ್ರೆಂಡ್ಸ್. ಅಂದರೆ ನಿಮಗೆ ಇಲ್ಲಿ ಪ್ರತಿದಿನ ಅಮೌಂಟು ಜಾಸ್ತಿ ಅಂತ ಅನಿಸ್ಬೋದು, ಆದರೆ ಸ್ವಲ್ಪ ಕಷ್ಟ ಆಗ್ಬೋದು ಈ ಅಮೌಂಟನ್ನ ಸೇರ್ಸೋಕ್ಕೆ. ಆದರೆ ಇದು ನಾವು ಜಾಸ್ತಿ ಅಮೌಂಟು ಸೇರಿಸಿದ್ರೇ ತಾನೇ ನಮಗೆ ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕಾಗೋದು. ಅಂದರೆ ನಾವು ಕಷ್ಟಪಟ್ಟರೆ ತಾನೇ ನಮಗೆ ನಾವಿಲ್ಲಿ ಸುಖ ನೋಡೋಕ್ಕಾಗೋದು. ಹಾಗೆ ನಾವು ಕಷ್ಟಪಟ್ಟು ಸೇರಿಸಿದಂತಹ ಅಮೌಂಟಿಂದ ನಮಗೆ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇರಿಸ್ಕೊಂಡು ಬನ್ನಿ, ಅಷ್ಟು ಸೇವ್ ಮಾಡ್ಕೊಬನ್ನಿ. ಅಂದರೆ ಇಷ್ಟೇ ಮಾಡಬೇಕು, ಇಷ್ಟೇ ಮಾಡಬೇಕು, ಇಲ್ಲ ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಅನುಕೂಲಕ್ಕೆ ನಿಮಗೆ ಈಸಿ ಆಗುವಂತಹ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಮಾಡ್ಕೊಂಡು ಬನ್ನಿ. ಅಂದರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಮೊದಲನೇ ದಿನ 50, ಎರಡನೇ ದಿನ 100, ಮೂರನೇ ದಿನ 150, ಇದೇ ರೀತಿ ಮಾಡಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಈಗ ಮೊದಲನೇ ದಿನ ನೀವು ಒಂದು 50 ರೂಪಾಯಿ ಹಾಕಿದ್ರಿ ಅಂತಲೇ ಅಂದ್ಕೊಳ್ಳಿ.
ಎರಡನೇ ದಿನ ನಿಮಗೆ 200 ರೂಪಾಯಿನೇ ಸಿಕ್ತಲ್ವ, 200 ರೂಪಾಯಿನೇ ಸಿಕ್ತು ಅಂದರೆ ನಿಮ್ಮ ಹಸ್ಬೆಂಡ್ 200 ರೂಪಾಯಿನೇ ಕೊಟ್ಟರು ಅಂತಲೇ ಅಂದ್ಕೊಳ್ಳಿ. ಆಗ ನೀವು ಇದಕ್ಕೆ 100 ರೂಪಾಯಿ ಸೇರಿಸುವಂಥ ಜಾಗದಲ್ಲಿ 200 ರೂಪಾಯಿನೇ ಸೇರಿಸ್ಕೊಂಡು ಬನ್ನಿ. ಆಗ ಈ ರೀತಿ ಇಷ್ಟೇ ಹಾಕಬೇಕು, ಇಷ್ಟೇ ಸೇವ್ ಮಾಡಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಮೂರನೇ ದಿನ ನೀವು 300 ರೂಪಾಯಿನೇ ಸಿಕ್ತು ನಿಮಗೆ ಅಂತಲೇ ಅಂದ್ಕೊಳ್ಳಿ, 300 ರೂಪಾಯಿನೇ ಸಿಕ್ತು ಅಂದ್ಕೊಳ್ಳಿ, 300 ರೂಪಾಯಿನೇ ನೀವು ಸೇವ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಅದೇ ರೀತಿ ಅಕಸ್ಮಾತ್ ನೆಕ್ಸ್ಟು ನಾನು ನಾಲ್ಕನೇ ದಿನ ನಿಮಗೆ ಇಷ್ಟು ದೊಡ್ಡ ಅಮೌಂಟು ಅಂದರೆ ಸಿಗಲಿಲ್ಲ, ಒಂದು 100 ರೂಪಾಯಿನೇ ಸಿಕ್ತು ಅಂತ ಅಂದ್ಕೊಳ್ಳಿ. ಈ 100 ರೂಪಾಯಿನೇ ಸೇವ್ ಮಾಡ್ಕೊಬನ್ನಿ. ಅಂದರೆ ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಿ ಎಷ್ಟೆಷ್ಟು ಆಗ್ಬರುತ್ತೋ ಅಷ್ಟನ್ನು ಸಹ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಈಗ ನೋಡಿ ಐದನೇ ದಿನಕ್ಕೆ ನಿಮಗೆ ಅಮೌಂಟೇ ಸಿಗಲಿಲ್ಲ, ಬರೀ ಒಂದು 10 ರೂಪಾಯಿ ಸಿಕ್ತು ಅಂತ ಅನ್ಕೊಳ್ಳಿ, 10 ರೂಪಾಯಿನೇ ಸೇವ್ ಮಾಡ್ಕೊಳ್ಳಿ. 10 ರೂಪಾಯಿಂದನೇ ನಾವು ದೊಡ್ಡ ಅಮೌಂಟನ್ನೇ ನೋಡ್ಬೋದು. ಅಂದರೆ ಹನಿ ಹನಿ ಕೂಡಿದರೆ ಹಳ್ಳ ಅಂತ ಅಂತೀವಲ್ಲ ಫ್ರೆಂಡ್ಸ್, ಒಂದು 5 ರೂಪಾಯಿ, 10 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, ಇದು ಒಂದು ದುಡ್ಡಲ್ವಾ? ಇದರಿಂದನೇ ಅಲ್ವಾ ನಾವು ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ನೋಡ್ಕೊಂಡು ನೋಡೋಕ್ಕಾಗೋದು. ಈಗ ಈ ಚಿಕ್ಕ ಚಿಕ್ಕ ಅಮೌಂಟ್ಗಳನ್ನೆಲ್ಲ ನಾವು ಸೇರಿಸ್ಕೊಂಡು ಸೇರಿಸ್ಕೊಂಡು ಹೋದರೆ ಒಂದು ದೊಡ್ಡ ಅಮೌಂಟೇ ನೋಡ್ಬೋದಲ್ವಾ? ಹೌದು ಫ್ರೆಂಡ್ಸ್, ಈ ಚಿಕ್ಕ ಅಮೌಂಟು ಇದರಿಂದ ನಾವು ಏನು ಸೇವ್ ಮಾಡಿಬಿಡ್ತೀವಿ ಅಂತ ನೆಗ್ಲೆಕ್ಟ್ ಮಾಡಿ ಇದನ್ನ ಕೇರ್ಲೆಸ್ ಮಾಡೋಕ್ಕೆ ಹೋಗ್ಬಾರ್ದು. ಇದರಿಂದನೇ ನಾವು ಈ ನೋಡಿ ಈ ಅಮೌಂಟ್ನೇ ನಾವು ಕೂಡಿಸ್ಕೊಂಡು ಬರೋದ್ರಿಂದನೇ ನಾವು ದೊಡ್ಡ ಅಮೌಂಟು ನೋಡ್ಬೋದು ಅಂತಲೇ ಹೇಳ್ಬಿಡು. ನೋಡಿ ಇಲ್ಲೇ ತೊಗೊಳ್ಳಿ ಫ್ರೆಂಡ್ಸ್, ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಮೊದಲನೇ ದಿನ 5 ರೂಪಾಯಿ ಸೇರಿಸಿದ್ವಿ, ಎರಡು ದಿನ 10 ರೂಪಾಯಿ, ನೆಕ್ಸ್ಟ್ 15, ಮೂರನೇ ದಿನ, ನಾಲ್ಕನೇ ದಿನ 20. ಈಗ ಇದೇ ಕೌಂಟ್ ಮಾಡ್ಕೊಳ್ಳಿ ನೋಡಿ, 10, 20, 40, ಇಲ್ಲೇ 50 ರೂಪಾಯಿ ಆಗೋಯ್ತು ನೋಡಿ ಫ್ರೆಂಡ್ಸ್. ನೋಡಿ ಈ ಬರೀ 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಅಂತಲೇ ನಾವು ಕೌಂಟ್ ಮಾಡ್ಕೊಂಡು ಸೇವ್ ಮಾಡ್ಕೊಬಂದರೆ ಅಲ್ಲೇ 50 ರೂಪಾಯಿ ಆಗೋಯ್ತು ನಮಗೆ ಫ್ರೆಂಡ್ಸ್. ಅದೇ ಹೇಳೋದು, ಮನಸ್ಸಿದ್ದರೆ ಮಾರ್ಗ. ನಾವು ಮನ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಮೇನ್ ಪಾಯಿಂಟ್ ನಮಗೆ ಬೇಕಾಗಿರೋದು ನಾವು ಮನ್ಸು ಮಾಡಬೇಕು ಅನ್ನೋದಲ್ವಾ. ಹಾಗಾಗಿ ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತ ಏನಿಲ್ಲ. ನಮ್ಗೆ ಎಷ್ಟು ಅನುಕೂಲವಾಗುತ್ತೋ, ನಮ್ಮ ಕೈಲಿ ಎಷ್ಟು ಸಿಗುತ್ತೋ ಅಷ್ಟನ್ನು ಸಹ ನಾವು ಉಳಿತಾಯ ಮಾಡಿಕೊಂಡು ಒಂದು ಸೇವ್ ಮಾಡ್ಕೊಂಡು ಬನ್ನಿ, ಒಂದು ದೊಡ್ಡ ಅಮೌಂಟನ್ನೇ ನೋಡ್ಬೋದಲ್ವಾ. ನೋಡಿ ನಾನು ಇದೇ ಮೆಥಡಲ್ಲೇ ತೋರಿಸ್ದೆ ಅಂತ ಏನಿಲ್ಲ. ನೋಡಿ ಈ ಮೆಥಡು ಹೇಳ್ಕೊಟ್ಟೆ ಅಲ್ವಾ, ಈ ಮೆಥಡಲ್ಲೂ ಸಹ ನೀವು ಸೇವ್ ಮಾಡ್ಕೊಬಂದರು ಇದಕ್ಕಿಂತ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿರುತ್ತಲ್ವಾ. ಹೌದು ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಅದೇ ಮೇನ್ ಪಾಯಿಂಟು ನಮಗೆ ಮನಿ ಸೇವ್ ಮಾಡಬೇಕು. ಮತ್ತು ನಮ್ಮ ಬುದ್ಧಿವಂತಿಕೆ ಇಲ್ಲಿ ಮೇನಾಗಿ ನಾವು ನಮ್ಮ ಬುದ್ಧಿವಂತಿಕೆನ ಜಾಸ್ತಿ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಮನಿ ಸೇವಿಂಗ್ ಮಾಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ದಯವಿಟ್ಟು ಪ್ರತಿಯೊಬ್ಬರೂ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರ್ಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರುವಂತಹ ಸಂಖ್ಯೆನೇ ಜಾಸ್ತಿ ಆಗಿದೆ ಫ್ರೆಂಡ್ಸ್. ಈಗ ಹೊರ್ಗಡೆ ಎಲ್ಲ ಹೋಗ್ತೀರಾ, ಈಗ ಹೊರ್ಗಡೆ ಎಲ್ಲ ಹೋಗಿ ವೀಡಿಯೋಗಳು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಸುಮ್ಮನೆ ದುಡ್ಡನ್ನ ವೇಸ್ಟಾಗೆಲ್ಲ ಖರ್ಚು ಮಾಡಿ ಸುಮ್ಮನೆ ಅನ್ನಸರಿಯಾಗಿ ಸುಮ್ಮನೆ ವೇಸ್ಟಾಗೆಲ್ಲ ವೀಡಿಯೋಸ್ಗಳನ್ನ ಮಾಡಾಕ್ತಾರೆ. ಅಂಥವ್ರಿಗೆಲ್ಲ ಲೈಕ್ ಕೊಡ್ತೀರಾ, ಕಮೆಂಟ್ ಮಾಡ್ತೀರಾ. ಅರೆ ಕಷ್ಟಪಟ್ಟು ಈಗ ನನಗೇ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಮ್ಮ ಥರ ಯಾರು ಕಷ್ಟಪಟ್ಟು ನಿಮಗೆ ಒಳ್ಳೊಳ್ಳೆ ವಿಷಯಗಳನ್ನ ತಿಳಿಸ್ಕೊಡ್ತಾರೆ ಅಂಥವ್ರಿಗೆ ನೀವು ಸಪೋರ್ಟ್ ಮಾಡಬೇಕಲ್ವ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಜನ ದಡ್ರೇನಲ್ಲ, ನಮ್ಮ ಜನ ಬುದ್ಧಿವಂತರಿದ್ದಾರೆ. ಯಾರಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಯಾರಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬಾರ್ದು ಅನ್ನೋದು ಅವ್ರುಗಳಿಗೆ ಪ್ರತಿಯೊಬ್ಬರಿಗೂ ನಿಮ್ಗಳಿಗೆ ತಿಳಿದಿರುತ್ತೆ. ಹಾಗಾಗಿ ದಯವಿಟ್ಟು ಸುಮ್ಮನೆ ಯಾರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರು ಕಷ್ಟಪಟ್ಟು ನಿಮಗೋಸ್ಕರ ವೀಡಿಯೋ ಮಾಡಾಕ್ತಾರೆ ಅಂಥವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂಥ ಚಾನಲ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಂಡ್ ತನಕನೂ ನಮ್ಮ ವಿಡಿಯೋನ ನೋಡಿ, ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನೆಲ್ಲ ಶೇರ್ ಮಾಡಿ, ಅವರು ಸಹ ಇದನ್ನ ಯೂಸ್ ಮಾಡಿಕೊಂಡು ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮಿಂದನೇ ನಾವು, ನೀವಿಲ್ದೇ ನಾವಿಲ್ಲ. ಓಕೆ ಫ್ರೆಂಡ್ಸ್, ಈಗ ಮತ್ತೊಂದು ಹೊಸದಾದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.